ಹೆಂಗ್ ಕಾಣಿಸ್ತಾ ಇದೀಯ?
ಸುಮ್ಮನೆ.
ತುಂಬಾ ಒಳ್ಳೊಳ್ಳೆ ಕನ್ನಡ ಕನ್ನಡ ಇದೆಯಾ? ನೋಡ್ಕೊಳ್ಳಿ, ಹೆಂಗ್ ಹೆಂಗ್ ಕಾಣಿಸ್ತಿದ್ದೀರ ಅಂತ. ಅಯ್ಯೋ ಪಾಪ,
ನಾನು ಡಬ್ಬ ಥರ ಕಾಣ್ತಾ ಇದ್ದೀನಿ.
ಯಾರು ಹೇಳಿದ್ದು?
ನಾನೇ.
ನೋಡೆ ನೋಡಿ, ಹೆಂಗ್ ಕಾಣಿಸ್ತಾ ಇದೀಯ. ಅವಳು ಯಾಕೆ ನಗ್ತಿರೋದು ಹೇಳಿ? ಅವಳು ಚೆನ್ನಾಗಿ ಕಾಣಿಸ್ತಾವಳೆ ಗೀತಾ.
ಅದು ಅದಷ್ಟೇ ಅಲ್ಲ, ಬಾಯಿ ಮುಚ್ಕೊಂಡ್ರೆ ನಗ್ತಾವಳ. ಫಸ್ಟ್ ಟೈಮ್ ನೋಡ್ತಾ ಇದೀನಿ ಹೆಂಗಿತ್ತು ಅಂತೇಳಿ.
ನಾವೆಲ್ಲ ಚೆನ್ನಾಗಿರೋ ಗೂಬೆ ತರ ಕೂತಿದ್ದೀನಿ, ನಾನು ಒಬ್ಳೆ ಹೆಂಗೆ ಕಾಣ್ತಿರೋದು?
ಅಲ್ಲ, ಇಲ್ಲಿ ಏನ್ ಡೀಸೆಂಟ್ ಆಗಿ ನಗ್ತವಳೆ ನೋಡು.
ಸುಮ್ಮನೆ ಎಲ್ಲ ನೀವೇ ಕಮೆಂಟ್ಸ್ ಕೊಡ್ತಾ ಇದ್ದೀರಪ್ಪ, ನನಗೂ ಇದಕ್ಕೂ ಸಂಬಂಧ ಇಲ್ಲ.
ಅಲ್ಲ ಅಲ್ಲ, ಅವಳು ವಿಡಿಯೋ ಅಂತಾನೆ ಡೀಸೆಂಟ್ ಆಗಿ ನಗ್ತಿರೋದು ಅಫಿಷಿಯಲ್ ಆಗಿ.
ಇನ್ನರ್ ಫೀಲಿಂಗ್ಸ್, ಇನ್ನರ್ ಫೀಲಿಂಗ್ಸ್ ಹೇಳ್ತಾ ಇದೀವಿ.
ಕರೆಕ್ಟ್.
ಅಲ್ಲ, ಇದು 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 ಆಮೇಲೆ ನಗು.
ಭಯ ಆಗುತ್ತೆ, ಯೂಟ್ಯೂಬಲ್ಲಿ ನೋಡ್ತಿರೋ ಭಯ ಆಗುತ್ತೆ ಅವಳು ನಗೋದು.
ಏ ಇಲ್ಲ, ಅಲ್ಲ ಇರಿ, ಟ್ರಿಪ್ಪಿಗೆ ಬಂದಿದ್ವಿ ಅಂದ್ರೆ ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಹೆಂಗೆ?
ಹಿಡ್ಕೊಂಡು ವೀಡಿಯೋ ನಮ್ಮ ಅಕ್ಕಂಗೆ
ನಾನು ನೋಡ್ಕೋಬೇಕು ಅಂದ್ರೆ ಹೆಂಗಾಗುತ್ತೆ ಪಾಪ.
ನಮ್ಗೆ ನೀರಲ್ಲಿ ಆಟ ಆಡಕ್ಕೆ ಬಿಟ್ಟಿಲ್ಲ, ಬರೀ ಒಬ್ಳೆ ಆಟ ಆಡೋಳು ರಾಣಿ.
ಇಲ್ಲ ಇಲ್ಲಿ ಏಯ್, ನೀ ಸುಳ್ ಧನು ಧನು ಸುಳ್ಳು ಹೇಳ್ತಿರೋದು. ಧನು ನನ್ನ ಮಗಳು ನೋಡ್ಕೊಂಡಿಲ್ಲ. ಧನು ಒಂದ್ 10% ಬಾರವ ಅಂದವಳೆ, ಇವಳೆಂತೂ ಒಂದ್ 5% ಗೀತ. ಬರೀ ಅವಳು ರೆಡಿಯಾಗಿ ಅವಳ ಡ್ರೆಸ್ ನೋಡ್ಕೊ ಬರೋದ್ರಲ್ಲೇ ಕಾಲ ಕಳೆದವಳೆ.
ನೋಡಿ, 10% ಇವಳು.
ಅವಳು ಇಲ್ವೇ ಇಲ್ಲ, 5 ಅವಳು ಪಾಪ. ಇವಳಿಗೆ ಒಂದು ಕ್ರೆಡಿಟ್ ಕೊಡ್ತೀನಿ. ಇವಳು ಒಂದು 50, ನಾನೊಂದು 50. ಮೊದಲು
ಅಲ್ಲಲ್ಲ, 90 10.
ಅಲ್ವಾ ಸಮಾಧಾನ.
ಹೊರಗಡೆ ಹೋದ್.
ಇಟ್ಕೊಳ್ಳೋದಂತೆ, ಬ್ಯಾಗ್ ಇಟ್ಕೊಂಡಾಗ ಮಗು ಇಟ್ಕೊಳ್ಳೋದಂತೆ, ಇಲ್ಲ ಎರಡು ಲಗೇಜು ನಮ್ದೆ.
ಹ್ಞೂ, ಅವಳ ಬ್ಯಾಗ್ನು ನಾವ್ ಹಿಡ್ಕೊಂಡು ಓಡಾಡ್ಬೇಕು, ಅದು ಇನ್ನೊಂದು ಲೆವೆಲ್ಲು.
ಎಲ್ಲ ಸುಳ್ಳು ಎಲ್ಲ. ನನ್ನ ಮಗಳು ನಾನು ಹೆಂಗ್ ನೋಡ್ಕೊ ಗೀತಾ, ನಿಂಗೆ ಗೊತ್ತಿಲ್ವಾ ಗೀತಾ ನಾನು ಹೆಂಗ್ ನೋಡ್ಕೊಂಡಿದ್ದೀನಿ ಅಂತ?
ಹೇಳು ಗೀತಾ, ಆನೆಸ್ಟ್ ಹೇಳು.
ಗೀತಾ ಕಾಲ ಆನೆಸ್ಟಾಗಿ ಹೇಳು ಗೀತಾ.
ಬ್ಯಾಗ್ ನಾನು, ಮಗಳು ಅವಳು ತಾನೆ.
ಗೀತಾ ಆನೆಸ್ಟಾಗಿ ಹೇಳು, ನೀನು 2 ದಿವಸದಿಂದ ಟ್ರಿಪ್ ನೋಡಿದ್ಯಲ್ಲ, ಕರೆಕ್ಟಾಗಿ ಹೇಳು ಗೀತಾ.
ಕರೆಕ್ಟಾಗಿ ಹೇಳಿ ಮತ್ತೆ.
ಸ್ವಲ್ಪ ಪಾಸ್ ಮಾಡು, ಹೇಳ್ತೀನಿ.
ಪಾಸ್ ಗೀಸಿಲ್ಲ, ಇದು ಎಡಿಟ್ ಕಾಣಿಸ್ತಾ ಇದೆಯಾ ಕಡೆ? ಯಾರೇ ಹೇಳಿದ್ದು ಹಂಗಂತ? ನೋಡಿ ಗೈಸ್, ದೇವಸ್ಥಾನಕ್ಕೆ ಹೋಯ್ತಾರೆ, ಜೀನ್ಸ್ ಹಾಕೊಂಡ್ ಕೂತವಳೆ, ನಾಚಿಕೆ ಆಗಲ್ವಾ ನಿಂಗೆ?
ಐಡಿಯಾ ಕೊಟ್ಟಿದ್ದೆ ಅವಳು.
ಅಲ್ಲ ಅಲ್ಲ, ಇನ್ನು ಅವ್ರು ಹಾಕೊಂಡಿರೋರು ಹೇಳೋದು ತುಂಬಾ ಕೆಟ್ಟದಾಗಿರತ್ತೆ ಕೇಳಕ್ಕೆ ಸೌಂಡು.
ನಾನು ತಂದಿಲ್ಲ, ನಂಗೆ ಗೊತ್ತಿಲ್ಲ ಗೈಸ್. ಇವ್ರೂರೇ ಪ್ಲಾನ್ ಮಾಡ್ಕೊಂಡು ಇವ್ರೂರೇ ಏನೇನೋ ಬಟ್ಟೆ ತಗೊಬಂದವ್ರೆ. ನಂಗೆ ಹೆಂಗೆ ಹೇಳಿದ್ರು ಗೊತ್ತಾ? 2 ಜೊತೆ ಬಟ್ಟೆ ತಗೋ ಸಾಕು ಅಂದ್ರು. ಇವಳು ನೋಡಿದ್ರೆ ಇವಳೊಂದು 3-4 ಜೊತೆ, ಅವಳೊಂದು 4-5 ಜೊತೆ, ಇವರೆಲ್ಲ ಎಷ್ಟೋ ತುಂಬ್ಕೊಂಬಂದವ್ರೆ.
Because ನಿಮ್ ಲಗೇಜ್ ನಾವೇ ಹೊರ್ಬೇಕಂತ ನಮಗೆ ಗೊತ್ತು.
ನನ್ನ ಮಗಳು ನಂದು ಸೇರಿ ಒಂದು ಬ್ಯಾಗ್ ಆದ್ರೆ ಇವ್ರದ್ದು ಒಬ್ಬೊಬ್ರದ್ದೇ ಒಂದೊಂದು ಬ್ಯಾಗು. ಮೋಸ ತಾನೆ?
ಆ ಎರಡು ಬ್ಯಾಗು ನಾವೇ ಎತ್ಕೊ ಬರ್ಬೇಕು.
ಎಸ್, ಅದಕ್ಕೆ ಹೇಳಿದ್ದಲ್ಲಿ ಕಡಿಮೆ ತಗೋ ಬ್ಯಾಗು ಅಂತೇಳಿ.
ಏನೋ ನನಗೆ ಮೋಸ ಮಾಡ್ಬಿಟ್ರು ಎಲ್ಲ. ಜಿಗಿ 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 ಅಂತ ರೆಡಿಯಾಗಿ
ಇವಾಗ ನೀನು ಹೊಸದೇ ಹಾಕೊಂಡಿರೋದು, ನಾವು ಅಷ್ಟೇ ಹಾಕೊಂಡಿರೋದು.
ಇವತ್ತೆಲ್ಲ ನೆನೆ ಬೀಚಲ್ಲಿ
ನಿನ್ನೆ ಬೀಚಲ್ಲೂ ನೀನು ಒಂದು ಡ್ರೆಸ್ ಹಾಕೊಂಡಿದ್ದೆ, ನಾವು ಒಂದು ಡ್ರೆಸ್ ಹಾಕೊಂಡಿದ್ವಿ.
ಅಟ್ಲೀಸ್ಟ್ ನಾವು ತಂದಿರೋದು ಹಾಕೊಂಡು ಇವರಿಬ್ರು ಹೊಸದೇ ಶಾಪಿಂಗ್ ಮಾಡಿದ್ರ.
ಯಾರು ನಂದು ಹೊಸದ, ನಾನು ಎಲ್ಲಿ ಶಾಪ್ ಮಾಡಲಿಲ್ಲ. ನಾನು
ನಾನು ಆ ಗಾಗಲ್ ತಗೊಂಡೆ, ಮಿಂಚಿತ್ತು ಮಿಂಚಿತ್ತು.
ಗಾಗಲ್ಲೇ ಹೈಲೈಟ್ ಎಲ್ಲಾರ್ದು. ಎಲ್ಲ ಎಲ್ಲ ಹೀರೋಯಿನ್ಸ್ ಹೀರೋಯಿನ್ಸ್ ತರ ಬಂದವ್ರೆ.
ಹೆಂಗೆ ಸಾಕ ಕಂಟೆಂಟು?
ಸೆಂಟಾಗಿ ಏನ್ ಸಖತ್ತ ಕೂತವಳೆ, ಚೆನ್ನಾಗಿ ಕಾಣಿಸ್ತಾ ಇದೀನಿ ಅಂತ.
ಏ
ಈ ಬರೀ ಏಷ್ಯನ್ ಪೇಂಟ್ ನೋಡಿದ.
ನಾನು ಎಲ್ಲಿ
ಗೀತಾ ಇಷ್ಟೊಂದು ಅವಮಾನ ಮಾಡ್ತಾಳೆ.
ಏ ತಡಿಯ, ನೀರ್ ಕೊಡ್ತೀನಿ, ತೊಳ್ಕೊ ಒಂದೆ ಕೈನ.
ನೀರ್ ಕೊಡು.
ತಗ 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 ತಗ.
ರಾಣಿ ತೋರ್ಸು ಇಲ್ಲಿ. ಅಯ್ಯಪ್ಪ, ನೀರ್ ಹಾಕು.
ಇಲ್ಲಿ ಬೇಡ, ನಡಿ ನಡಿ, ಈ ಕಡೆ ಈ ಕಡೆ ಬಾ.
ಅಯ್ಯೋ ಬೆಣ್ಣು ಕಂಡ್ರೆ ಪಾಪ ಕಂಡ್ರೆ ಅವಳು ಹೆಂಗ ಕಷ್ಟಪಟ್ಟು ಮೇಕಪ್ ಮಾಡ್ಕೊಂಡಲ್ಲ ಕೃಷ್ಣನ್ ಟೆಂಪಲ್ಗೆ ಹೋಗ್ಬೇಕು ಅಂತ.
ಬಿಡು.
ನಾನೇನು ಮೇಕಪ್ ಮಾಡ್ಕೊಂಡಿಲ್ಲಪ್ಪ, ಸಿಂಪಲ್
ಸುಮ್ನಿರಮ್ಮ, ಸುಮ್ನಿರಮ್ಮ.
ಇಲ್ಲಿ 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 ಕಣ್ಮುಚ್ಚು.
ನಿಮ್ ಮುಖ ನಾವು ನೋಡಿದೀವಿ ಮತ್ತೆ.
ಇದು ಒರಿಜಿನಲ್ ಫೇಸ್ ಅಲ್ಲ first of all.
Before and after ತೋರ್ಸಮ್ಮ ನಮಗೆ.
ಇಲ್ಲಿ ನಾವು PGನಲ್ಲಿ ಇದ್ದಲ್ಲ ಐತೆ ನನ್ನ ಬಿಫೋರ್ ಫೋಟೋ, ಅದನ್ನ ಟ್ಯಾಗ್ ಮಾಡ್ತೀನಿ.
ಹ್ಞೂ, ಅದು ಮತ್ತೆ ಇದನ್ನ ಗೊತ್ತಾಗ್ಬಿಡುತ್ತೆ ಎಲ್ರಿಗೂ.
ಇವಳ್ದು ಏಷ್ಯನ್ ಪ್ಯಾಂಟು ನೋಡಕ್ಕಾಗ್ತಿಲ್ಲ.
ನೀವು ನೋಡಿಲ್ಲಲ್ಲ PGನಲ್ಲಿ ನಮ್ದು ಬಿಫೋರ್ದು 4-5 ಜನ ಹೆಂಗಿತ್ತು ಗ್ರೂಪು ಅಂತ ಕಳಿಸ್ತೀನಿ ಗ್ರೂಪಲ್ಲಿ ನೋಡಿ ಆ ಫೋಟೋ ಹೆಂಗಿದೆ ಅಂತ.
ಈಗ ಚೆನ್ನಾಗಿ ಬರ್ತದೆ. ಈಗ ಕಂಟೆಂಟ್ ಕೊಡ್ತೀನಿ.
ಕೊಡಮ್ಮ, ಕೊಡ್ತಾಳೆ ನೋಡಕ್ಕೆ, ಏನೋ ಕೊಡ್ತಾಳ ಅನ್ಕೊ.
ಏನ್ ಕೊಡ್ತಾ ಇದ್ದೀರಾ?
ಗಾಯ್ಸ್, ಒಂದು ಕೆಲಸನೂ ಮಾಡಲ್ಲ, ಎಲ್ಲ ನಾವೇ ಮಾಡ್ಬೇಕು. ರೆಡಿ ಮಾಡು ಅಂದ್ರೆ ನಮ್ ಕೈಲೇ ಮಾಡಿಸ್ತವ್ರೆ ಆ ಮಗುನ.
Yes, I'm waiting for this.
ಧನು ನೋಡು, ಏನು ಎಡಿಟ್ ಮಾಡಲ್ಲ ಹೇಳಿದೀನಿ ನಿನಗೀಗ.
I'm waiting for this.
ರಾಣಿ ಬೇಡ.
Bye.
ಹೆಂಗಿತ್ತು ಅಂದ್ರೆ ಇವರು ನೀವು ಫ್ರೆಂಡ್ ಅಂತ ಗೊತ್ತಿತ್ತು ಧನು ಅಂತ ಹೇಳಿದ್ಲು ಅವಳು. ಮಾತು ಮಾತಿಗೂ ಹೇಳ್ತಾರೆ
ಲಗೇಜ್ ಎತ್ಕೊಬರಕ್ ಬೇಕಲ್ಲ ಒಂದ್ ಫ್ರೆಂಡ್. ಈಗ ಹೊಸ್ದಾಗ್ ಲಗೇಜ್ ಎತ್ಕೊಬರಕ್ ಫ್ರೆಂಡ್ ಮಾಡ್ಕೊಂಡಿರೋದು.
ಅವಳ ಲಗೇಜ್ ಬೇರೆ ಇಟ್ಕೊಂಡು ಓಡಾಡಿದೀವಿ ಇಬ್ರು.
ನಾನು ಬರೋದು
ಹ್ಞೂ, ಅದಕ್ಕೆ ನಾನು ಕರ್ಸಿರೋದು.
ಅಲ್ಲ, ಲಗೇಜು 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 ಅಂತ ಅಲ್ಲ ಕ್ರೆಡಿಟ್ ತಗೋತವ್ರೆ.
ಒಂದಲ್ಲ ಲಗೇಜು, ಎರಡೆರಡು ಲಗೇಜ್.
ನನ್ನ ಮಗ್ಳು ಇಟ್ಕೊಂಡ್ ಬರಲ್ಲ ಅಂದ್ರೆ ಬಾ ಹೆಂಗೋ ಮೇಂಟೈನ್ ಮಾಡೋದಂತ ಕರೆಸ್ಬಿಟ್ಟು ನನ್ನ ಮರ್ಯಾದೆ ಕಳೀತವ್ರೆ.
ನೋರೇ, ನಿನ್ ಮಗಳು ಬಿಟ್ಟು ಬಾ ಅಂತ ಹೇಳಿದ್ದೀನಿ ನಾನು.
ಎಲ್ಲಿ ಯಾರ ಹತ್ರ ಚಾನ್ಸ್ ಇಲ್ಲ, ನಾನು ಎಲ್ಲಿಗೂ ನನ್ನ ಮಗಳು ನಾನು ಬಿಟ್ಟು ಬರಲ್ಲ.
ಮತ್ತೆ ನಾವೇ ಕರ್ದಂಗೆ ಹೇಳ್ತಾ ಇದೀಯ ಇಬ್ರು.
ಈಗ ಅವಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಆ ಅದೇ ಖುಷಿ ನಂಗೆ.
ನಾವೇ ಕರ್ದಿದ್ವಿ, ಕರ್ಕಮ್ಮ ಅಂತ ಹೇಳಿ ಅಂತ ಹೇಳ್ತಾ ಇದೀಯ.
ಹಂಗ ನೀನು ನಿನ್ ಮಕ್ಳಾದ್ರೆ ಬಿಟ್ಬಿತೀಯ?
ಎಸ್, ಇಲ್ಲ ಟ್ರಿಪ್ಪೇ ಹೋಗಲ್ಲ.
ಏ ಟ್ರೋಲ್ ಇವೆಲ್ಲ ಎಡಿಟ್ ಮಾಡಲ್ಲ.
ಗೊತ್ತು ನಮಗೆ. ಅವಾಗ ಬೇಕು.
ನೀನು ಆಪೋಸಿಟ್ ನಾನು. ಓಕೆ ಗೈಸ್, ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಏಷ್ಯನ್ ಪೇಂಟ್ ಒಂಚೂರು ತೋರಿಸ್ಕೊಡು.
ಅವಳು ಆ ಕಡೆ ತಿರ್ಕೊಂಡಳಲ್ಲ.
ಯಪ್ಪ, ಇದು ಮಧು.
ದಯವಿಟ್ಟು ಎಡಿಟ್ ಮಾಡ್ಬಿಡು.
ಪರವಾಗಿಲ್ಲ ಬಿಡು, ಆದ್ರೂ ಫ್ರೆಂಡ್ ಅಲ್ವಾ.
ಓಕೆ ಗೈಸ್, ನಾವು ಕುತ್ಕೊಂಡು ಮಾತಾಡಿದ್ದು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮುಂದಕ್ಕೆ ಏನು ಹೇಳೋದಿದನು?
ಗುಡ್ ಬೈ, ಸಿಗೋಣ, ಮತ್ತೆ ಸಿಗೋಣ, ಮತ್ತೆ ಒಂದು ಇದು ಮತ್ತೆ ಸಿಗೋಣ.
ಗುಡ್ ಬೈಯಾ?
ನೆಕ್ಸ್ಟ್ ಟ್ರಿಪ್ ಮಾಡಿದಾಗ ನಾವೆಲ್ಲ ಸಿಗೋಣ.
ಆಮೇಲೆ ಹಾಂ
ಅಲ್ಲಿಗಂಟ ನೀವು ಆನಂದವಾಗಿ ಖುಷಿಯಾಗಿ ಇದೇ ಥರ ಎಂಜಾಯ್ ಮಾಡ್ಕೊಂಡು ಲೈಫ್ನ ಇರಿ.
ಗೀತಾ ನಿಂದು?
ಬಾಯ್. Asian paint.
ಅಲ್ಲ ಕಣ್ರಿಲ್ಲ, ವಿಡಿಯೋ ಮಾಡ್ತಿದ್ದೀನಿ, ನನ್ನ ಬಗ್ಗೆ ಏನಾದ್ರು ಒಳ್ಳೇದು ಹೇಳ್ಬೇಕು. ಯಾರು ಏನು ಒಳ್ಳೇದು ಹೇಳಿದ್ರಿ?
ಹೇಳ್ದ್ವಲ್ಲ, ಹೇಳ್ದ್ವಲ್ಲ, ಇನ್ನೇನ್?
ಬರೀ ಡ್ಯಾಮೇಜ್ ಸ್ಟೇಟ್ಮೆಂಟೇ ಕೊಟ್ರಲ್ಲ, ಏನು ಒಳ್ಳೇದು ಹೇಳಿದ್ರಿ?
ಇಲ್ಲ, ಆ್ಯಕ್ಚುಲಿ ಯಾವಾಗವಾಗ ವಿಡಿಯೋ ಮಾಡ್ತಾ ಇರ್ತೀಯ ಗೊತ್ತಾ, ತುಂಬ ಚೆನ್ನಾಗಿ ಮಾಡ್ತೀಯ. ಅದು ಒಬ್ಬಳೇ ಕುತ್ಕೊಂಡು ಅದು ಹಂಗಾಯ್ತು ಇದು ಹಿಂಗಾಯ್ತು, ಇವತ್ತು ನಮ್ಮ ತಾತ ಮೋಸ ಮಾಡಿದ್ರು.
ಇವಳು ಅವಳು ಹುಟ್ಟಿರೋದೇ ಇಂಗ್ಲೀಷಿಗೆ. ಇವಳಲ್ಲ ಗೀತಾ ಅಲ್ಲ, ಮಧು. Don't mistake. ನಾವು ನಿಜ ಹೇಳ್ತೀನಿ, ನಮಗೆ ಬರಲ್ಲ, ನಮಗೆ
ಕನ್ನಡದಲ್ಲೇ ಮಾತಾಡ್ತಾ ಇದ್ನಲ್ಲ ಎಷ್ಟು ತನಕವ.
ಅವಳ ಲಗೇಜ್ ಎತ್ಕೋಬೇಡ.
ಬರಲ್ಲ.
ನಾನು ಎತ್ಕೊಂಡೆ ನಮ್ಮ ಮಗಳು ಅವಳದು ಎರಡು ಲಗೇಜು ಅವಳದೇ.
ಇಲ್ಲ ಪಾಪ, ತುಂಬಾ ಒಳ್ಳೊಳ್ಳೆ ಕನ್ನಡದ.
ಚೇಂಜು ಹಂಗೆ ಚೇಂಜು.
ಲಗೇಜಿಗೋಸ್ಕರ ಏನೇನೆಲ್ಲ ನನಗೆ ಒಗ್ಯೋದು ಎಂತೆಲ್ಲ.
ಕನ್ನಡದಲ್ಲೂ ಮಾತಾಡ್ತಾಳೆ, ಇಂಗ್ಲೀಷಲ್ಲೂ ಮಾತಾಡ್ತಾಳೆ. ಪಾಪ ಹಂಗೇನಿಲ್ಲ.
ಇಂಗ್ಲೀಷಲ್ಲಿ ಎಲ್ಲರೂ ಮಾತಾಡ್ತಾರೆ, ಅದ್ರಲ್ಲೇನಿದೆ?
ಎಷ್ಟು ತಿಂತೀಯ ಗೀತಾ?
ಕೆಲ್ಸಕ್ಕೆ ಬೇಕಲ್ಲ.
ತಿಂದು ಕೈಲಿ ಕವರಿ ಕವರ್ ಅನ್ಕೊಟ್ಟು.
ಓಕೆ ಗೈಸ್, ಒಂದು ಫೋಟೋ ತಗೋಣ.
ಅವ ನಾನು ಕಾಣ್ತಿರಲ್ಲ ಫೋಟೋ ಅಂತ. ಏ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿ ಬರ್ತೈತೆ.
ನೋಡಿ, ಫೋಟೋ ಅಂತಷ್ಟೇ ಹೆಂಗ್ ಹೆಂಗ್ ರೆಡಿ ಆಯ್ತವ್ರೆ ನೋಡಿ.
ಈ ಬಾಟ್ಲ್ ಯಾಕೆ?
ಬಾಟಲ್ ಕೂಡ ಬೇಕು. ಇದು ರಾಣಿ ಫೇವ್ರೇಟ್. ಕರೆಕ್ಟಾಗಿದೆ ನೋಡು. ಏನು ಟೈಟಲ್ ಅಮ್ಮ ಯೂಟ್ಯೂಬ್ ಈಗ ಹೇಳು.
ಹಂಗೆ ಹೇಳಿ, ನೀವು ಎಲ್ಲಿಂದ ನೋಡ್ತೀರಾ?
ಆ
ಅಲ್ಲ, ನಾನು ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಸುಮ್ಮನೆ ಅಲ್ಲಿ ಇಲ್ಲಿ ಕೂತಿದ್ರು. ಫೋಟೋ ಅಂದ ತಕ್ಷಣ ಕೂದ್ಲಿಂಗ್ ಅನ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂಡು ವಿಡಿಯೋ ಪಾಸ್ ಮಾಡು ಅನ್ಬಿಟ್ಟು ರೆಡಿ ಆಗೋರೆ.
because ನಾವು ಅಟ್ಲೀಸ್ಟ್ ಕ್ಯಾಮ್ರಾ ನೋಡ್ತಾ ಇರ್ತೀವಿ ಅವಾಗ, ಇಲ್ಲಾಂದ್ರೆ ಕ್ಯಾಮ್ರಾ ಕಾಣಲ್ಲ, ನೀವು ದೂರ ಕುತ್ಕೊಂಡು ಮಾಡ್ತಾ ಇರ್ತೀಯ.
ಹಾ, ಆಯ್ತು, ಕುತ್ಕೊಂಡ್ರಮ್ಮ, ಚೆನ್ನಾಗಿ ತೆಗಿತೀನಿ.
ಯಾಕಮ್ಮ ನಾವೆಲ್ಲ ಕಾಣ್ಬಾರ್ದಾ?
ಅವರು ಕಾಣಲಿ ಒಂಚೂರು ಸೀರೆ.
ನಾನೇ ಚೆನ್ನಾಗಿ ಕಾಣಿಸ್ತಾ ಇಲ್ವಲ್ಲ? ನೋಡಿದ್ರ ಗೈಸ್, ಇದನ್ನು ರಾ ಕಾಪಿ ಹಾಕ್ತೀನಿ. ಕ್ಲೋಸ್ ಅಪ್ ಅಡ್ವರ್ಟೈಸ್ಮೆಂಟ್ ಕೊಡಿ ಅಂತಷ್ಟೇ ಏನ್ ಕೊಟ್ರು.
ಈ ಅನ್ನೋದು ಒಂದ್ಸಲ
ರಾಣಿನೆಲ್ಲ ಇಟ್ಕೊಂಡು ಹಿಂಗೆ ಅನ್ನೋದಲ್ಲ. ಬನ್ನಿ ಮೇಡಮ್, ಗೀತಾ ಮೇಡಮ್ ಫೋಟೋ.
ಅವರಿಗೆ ನಿನ್ನೆಯಿಂದ ನನ್ನ ಫೋನ್ ಮೈಮೆ ಗೊತ್ತಿರ್ಲಿಲ್ಲ. ಅವ್ರವ್ರ ಫೋನಲ್ಲೇ ಫೋನ್ ತಕೊಬಿಟ್ರು ಫೋಟೋನ. ನನ್ನ ನ್ಯಾಚುರಲ್ ಚೆನ್ನಾಗಿ ಬರುತ್ತೆ ಅನ್ನೋದು ಗೊತ್ತಿಲ್ಲ ಅವರಿಗೆ.
ಅದು ಹೇಳಿದ್ರು ನಾನು ಚೆನ್ನಾಗಿದ್ದೀನಿ ಅಂತ ಯಾವತ್ತೂ ಅನ್ಸಿಲ್ಲ ನನಗೆ. ಯಾವಾಗಲೂ ಕ್ಯಾಮ್ರಾ ಚೆನ್ನಾಗೈತೆ ಅದಕ್ಕೆ ಚೆನ್ನಾಗಿ ಕಾಣ್ತೀರ, ಕ್ಯಾಮ್ರಾ ಚೆನ್ನಾಗೈತೆ ಅದಕ್ಕೆ ಚೆನ್ನಾಗಿ ಕಾಣ್ತೀರ.
ರಾಣಿ ಅವ್ರಿಗೆ ಮೈಕ್ ಕೊಟ್ರು, ತಗೊಳ್ಳಿ ಮೇಡಮ್, ಮೈಕ್ ತಗೊಳ್ಳಿ.
ಇದು ಮೈಕ ಏನಂತ ಮಾತಾಡ್ಲಿ? ಅಲ್ಲ, ರಾತ್ರಿ ಹೆಂಗ್ ತಿಂದ್ಬಿಟ್ರು ಗೊತ್ತಾ? ಚಿಕನ್ನು, ಫಿಶ್ಶು, ಲಾಲಿಪಪ್ಪು, ಆಮೇಲೆ ಎಂಥದ್ದು ಚಿಲ್ಲಿ ಚಿಕನ್ ಅಲ್ಲ, ಇದ್ರು ಚಿಕನ್ನು.
ಫಿಶು
ನಾನು ನೋಡ್ತಾನೆ ಟಿಕ್ ನೋಡ್ತಾನೆ ಇದ್ದೀನಿ.
ಟಿಕ್ಕಾ.
ಸುಮ್ಮನೆ ಏನೊಬ್ಬ ಹತ್ತಿನ ಎತ್ತಿನ ಅಂತ ಹೋಯ್ತಾನೆ. ಅವ್ರೆ ಹೆಂಗ್ ಮೋಸ ಮಾಡ್ಬಿಟ್ರು. ನಾನು ತಿನ್ನಲ್ಲ ಅಂತ ಚಿಂದಿಯಾಗಿ ತಿಂದಿದ್ದೋ ತಿಂದಿದ್ದು.
ಎಷ್ಟು ಸುಳ್ಳು ಹೇಳ್ತೀಯ ರಾಣಿ? ದೇವ್ರ ಪೂಜೆ ನೆಕ್ಸ್ಟ್ ವೀಕಿಂದ ಮಾಡ್ತೀವಿ. ಚಿಕನ್
ಹೇಳ್ತಾ ನಾನು ನಿನ್ನೆನೆ ಸಿಂಹ ವೆಜಿಟೇರಿಯನ್ ಆಗ್ಬಿಟ್ಟೈತಿ ಅಂತ. ಅದಕ್ಕೆ ನಮ್ಮ ಬೇರೆಯವ್ರಿಗೆಲ್ಲ ಜಿಂಕೆಗಳಿಗೆಲ್ಲ ನಾನ್ ವೆಜ್ ತಿಂತು ನಾನ್ ವೆಜ್ ತಿಂತು ಅಂತ ಬಾಯ್ ಬಿಡ್ಕೊಂತೈತಿ.
ಅಂದ್ರೆ ಕ್ರೆಡಿಟ್ ನೋಡಿ, ಇಂಡೈರೆಕ್ಟ್ ನನಗೆ ಬ್ಲೇಮ್ ಮಾಡ್ತಾರೆ. ಅವಳು ಅವಳು ಜಿಂಕೆ ಅಂತ ಹೇಳ್ಕೊತಾವಳೆ.
ಡೈರೆಕ್ಟಾಗಿ ಹೇಳ್ತಿದ್ದೀನಿ ಕಣೋ, direct you are the Simha in that.
Great. ಅಂದ್ರೆ ನಾನು ಹೇಳ್ದಂಗೆ ಕೇಳ್ಬೇಕು ನೀವು.
ನಿನ್ನೆ ಮಾತ್ರ ವೆಜಿಟೇರಿಯನ್ ಸಿಂಹ.
ಜಿಂಕೆ ಯಾರ ಮಾತು ಕೇಳೋದಿಲ್ಲ ಅಮ್ಮ, ಜಿಂಕೆ ಮಾಡೋದನ್ನೇ ಮಾಡೋದು.
ನೀ ಜಿಂಕೆ, ಇವಳೇನು
ಸಾಕ್ ರಾಣಿ, ರಾಣಿ ನಡಿ ಹೋಗೋಣ.
ಯಾರು ಇದು ಆಫ್.
ಗೀತೆ ಏನು ಆಫ್ ಅಂದ್ರೆ?
ನಾನು ನಾನು
ಜಿಂಕೆ ಇನ್ನು ಸಣ್ಣದಿದು, ಅದಕ್ಕಿನ್ನ ಗೊತ್ತಾಗಲ್ಲ ಏನ್ ತಿನ್ಬೇಕಂತ.
ಏ ಬೇರೆ ಬೇರೆ. ಈಗ ಅವ್ರ ವ್ಯಕ್ತಿತ್ವದ ಗುಣವಾಗಿ ಅವ್ರಿಗೊಂದು ಅನಿಮಲ್ಸ್ಗಳು ಏನೇನು ಕೊಡ್ತೀಯ ಹೇಳು.
ಸುಮ್ಮನೆ ಲೈವಲ್ಲಿ ಏನೇನೋ ಕೊಟ್ಬಿಟ್ಟ, ಡ್ಯಾಮೇಜ್ ಕೊಟ್ಬಿಟ್ಟು ನನ್ನ ಮಾಡ್ಸಕ್ಕೆ ಪ್ಲಾನ್ ಮಾಡ್ತಾರೆ.
ಮಂಕಿ ಹಂಗೆ
ಏ ಇಲ್ಲ, ಎಡಿಟ್ ಮಾಡ್ತೀನಿ ಹೇಳ್ರಿಲ್ಲ ಕೆಡ್ತಾಗಿದ್ರೆ.
ನಮಗೆ ಅನಿಮಲ್ಸ್ ಹೆಸರುಗಳು ಗೊತ್ತಿಲ್ಲ, ಗೊತ್ತಿರೋದು ಹೇಳಿ.
ನಂಗೇನು ಗೊತ್ತಿಲ್ಲ.
ಸಿಂಹ, ಜಿಂಕೆ ಅಷ್ಟೇ ಗೊತ್ತಿರೋದು ನಮಗೆ.
ನಾನ್ ಸಿಂಹ ಆಯ್ತು, ನೀನ್ ಜಿಂಕೆ ಆಯ್ತು, ಅವರಿಬ್ರಿಗೂ ಒಂದಿಡು.
ನಾವೆಲ್ಲರೂ ಜಿಂಕೆಗಳೇ.
ಚಿಕ್ಕಿ ಜಿಂಕಿ, ಮೂರು ಜಿಂಕೆ ಇದೀವಿ, ಒಂದು ವೆಜಿಟೇರಿಯನ್ ಸಿಂಹ.
ನಾನು veg.
Also one day you did ಯಾವುದಮ್ಮ, ಈ ಥರನೂ ಇರ್ಬೋದಾ, ನನ್ನ ಮೇಲಿಂದ ಚಿಕನ್ ತಿನ್ನಲ್ಲ. That thumbnail was awesome. ಇನ್ಮೇಲಿಂದ chicken ತಿನ್ನಬಾರ್ದು ನನ್ನ ಲೈಫಲ್ಲಿ ಅಂತ ಅನ್ಸ್ಬಿಟ್ಟಿತ್ತು.
ಹಂಗೆ ಇತ್ತು ಕಣೆ ಖಾರ ಅವತ್ತು ನಮ್ದು ಆ್ಯನಿವರ್ಸರಿಗೆ ಹೋಗಿದ್ದಾಗ.
ರಾಣಿ ಪ್ಲೀಸ್ ರೆಡಿ.
ಪರವಾಗಿಲ್ಲ ಅಂತಲ್ಲ, ಅದು ಇನ್ನೊಂಥರ.
ಒಂದೆಳ್ಳ ನನ್ನ ಲೈಫಲ್ಲಿ ನಾನು ಚಿಕನ್ ಬಿಡಲ್ಲ, ಸಾಯ್ಬೇಕಾದ್ರೆ ಒಂದು ಪೀಸರು ತಿಂದಾರು ಸಾಯ್ತೀನಿ.
ಗೊತ್ತಾಯ್ತಾ ಯಾರ್ಯವಾ ವೆಜಿಟೇರಿಯನ್ ಲೈನು?
ಆದ್ರೆ ಇವಾಗ 10 ಡೇಸ್ ತಿನ್ನಲ್ಲ, ಇವಾಗ 10 ಡೇಸ್ ತಿನ್ನಲ್ಲ. ನನ್ನ ಬಿಟ್ಬಿಟ್ಟು ತಿಂದಿರೋದು ಅವ್ರಿಗೆ ಹೊಟ್ಟೆ ನೋವು ಬರುತ್ತೆ ಗ್ಯಾರಂಟಿ.
ನಾವು ಒಂದು ಪೀಸ್ ಕೊಡ್ತೀವಿ ಅಂದು ಮೂಸ್ಬಿಟ್ಟಿಟ್ರೆ.
ಬೇಡ,
ಸ್ಮೆಲ್ಲಿಗೆ ಖುಷಿ ಆಗ್ಬಿಡೋದು.
ಹಂಗ ಆಸೆ ಆಗಿದ್ರೆ ನಾನು ಯಾವಾಗಲೂ ತಿಂತಿದ್ದೆ.
ಗೀತಾ, 9 ಗಂಟೆ.
ಓಕೆ ಗೀತ್, ಮಧು ಹೇಳು, ಮಧು ಎಂಡ್ ಮಾಡೋಣ ವಿಡಿಯೋ, ಎಂಡ್ ಮಾಡೋಣ.
ಬಾಮ್ಮ, ಟೈಮ್ ಆಯ್ತು ರಾಣಿ.
ಮಾಡು, ಬಾಯ್.
ರಾಣಿ, ನಾನು ನಾಳೆ ಆಫೀಸ್ಗೆ ಹೋಗ್ಬೇಕು ರಾಣಿ.
ಫೈನಲಿ ಮುಗೀತು.
ಓಕೆ ಗೈಸ್, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Okay, bye.
Background ಅಲ್ಲಿ ಬಂದ.
ಅರ್ಧ ನೀನೇ ಟ್ರೋಲು ಹೇಳಿ ಬರ್ದು ಕೊಡ್ತೀನಿ.
Okay friends, next video ಸಿಗೋಣ. ಓಕೆ ಬಾಯ್. ಅದೇ ಫಸ್ಟ್ ಟೈಮ್ ನೋಡ್ತಿರೋರು ಚಾನಲ್ನ ಏನು ಮಾಡಬೇಕು ಮಧು?
ಎಲ್ಲ ಏನು ಮಾಡಬೇಡಿ.
ಅವಳಿಗೆ ಗೊತ್ತೇ ಇಲ್ಲ, ಇರೋ ಒಂದು ನಿಮಿಷ ಇರು. ಏನು ಮಾಡಬೇಕು ಮಧು?
ಸಬ್ಸ್ಕ್ರೈಬ್,
ಇವಳದು ಪುರಾಣ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು
ಆಮೇಲೆ
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ನಮ್ ಗೀತಾ ಬರೀ ಬಾಯಿ ಒಂದೇ ಹೇಳೋದು,
Don't forget to bell the ಏನದು?
Bell icon.
Press the bell icon.
ಎಲ್ಲಿಂದ ನಾನು ಇಂಗ್ಲೀಷ್ ಅಕ್ಕ ಇವಳು ಅಂತ ಪ್ರೂವ್ ಆಗೋಯ್ತು. ಓಕೆ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ.
Bye ಮಾಡು.